ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಅಷ್ಟೇ, ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಅಂಬೇಡ್ಕರ್ ಸರ್ಕಲ್ನಿಂದ ಹಿಡಿದು ಗಾಂಧಿ ಸರ್ಕಲ್ಲು, ವಾಯ ಕೋರ್ಟು ಮತ್ತು ಜೈನುದ್ದೀನ್ ಪಾಷ ಮತ್ತು ಗೌರಂಪೇಟೆ ಮಧ್ಯದಲ್ಲಿ ಮಾರ್ಗವಾಗಿ ಕುಂಬಾರೋಣಿ ಕೋರ್ಟು ಈ ರಸ್ತೆ ಹದಗೆಟ್ಟಿರುವ ಕಾರಣದಿಂದ ಪುರಸಭೆ ಅಧಿಕಾರಿಗಳಿಗೆ ಕಣ್ಣಿಗೆ ಕಾಣ್ತದೋ ಅಥವಾ ಇಲ್ಲೋ ಗೊತ್ತಿಲ್ಲ. ಈ ರಸ್ತೆ ಹದಗೆಟ್ಟಿಂದ ತೊಂದರೆಗಳು ಏನಾಗ್ತದೆ ಅಂದರೆ, ಶಾಲಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕ ಓಡಾಡುವವರಿಗೆ, ಗಾಡಿ ಸವಾರರಿಗೆ, ಮುಖ್ಯವಾಗಿ ಗರ್ಭಿಣಿಯರಿಗೆ, ರೋಗಿಗಳಿಗೆ ಮತ್ತು ವೃದ್ಧರಿಗೆ ತೊಂದರೆ ಆಗುತ್ತಿರುವ ಕಾರಣದಿಂದಾಗಿ ಈ ರಸ್ತೆಯನ್ನು 15 ದಿನದಲ್ಲಿ ಏನಾದರೂ ಸರಿಪಡಿಸದೇ ಹೋದಲ್ಲಿ ನಾವು ಪುರಸಭೆ ವ್ಯಾಪ್ತಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲಾಗುತ್ತದೆ. ಯಾಕೆಂದರೆ ಈ ಒಂದು ದಿನದಲ್ಲಿ ಹಿಂಗೆ ಹೋಗ್ಬೇಕಾದ್ರೆ 15 ನಿಮಿಷ ಬೇಕು ಸರ್ಕಾರ ಆಸ್ಪತ್ರೆಯಲ್ಲಿ ಹೋಗ್ಬೇಕಾದ್ರೆ. ಪುರಸಭೆ ಅಧಿಕಾರಿಗಳು ಎಷ್ಟೋ ಸಾರಿ ಗಮನಕ್ಕೆ ತಂದರೂ ಕೂಡ ಯಾರೇ ಅನ್ನುತ್ತಿದ್ದಾರೆ. ಇಂಥ ಅಧಿಕಾರಿಗಳು ಯಾಕೆ ಬೇಕು ನಮಗೆ? ಸಾರ್ವಜನಿಕ ಪಬ್ಲಿಕ್ ಕೆಲಸ ಮಾಡೋಕ್ಕಿದ್ದಾರೆ ಅಂದಮೇಲೆ ಪಬ್ಲಿಕ್ಗೆ ಕೆಲಸ ಮಾಡ್ಬೇಕೆಂಬುದು ನಮ್ಮೆಲ್ಲ ರೈತ ಸಂಘದ ಒತ್ತಾಯವಾಗಿರ್ತದೆ. ಧನ್ಯವಾದಗಳು. ನೀವು.
ಇವತ್ತಿನ ದಿನ ದೇವದುರ್ಗದಲ್ಲಿ ರಸ್ತೆ ಹದಗೆಟ್ಟಿದೆ. ಯಾಕೆ ರಸ್ತೆ ಪೂರ್ತಿ ಹದಗೆಟ್ಟಿದೆ? ಯಾಕಪ್ಪ ಅಂತಂದರೆ, ಈಗ ನೋಡಿ, ಶನಿವಾರ ದಿನ ನಮ್ಮ ತಹಸೀಲ್ ಆಫೀಸ್ ಮುಂದೆ ಸಂತೆ ಆಗ್ತದೆ. ಸಂತೆ ಆಗೋ ಟೈಮಲ್ಲಿ ಯಾವ್ದೋ ಒಂದು ಏನಾದ್ರೆ ಪೇಷಂಟ್ಗೆ ಎಮರ್ಜೆನ್ಸಿ ಏನಾದ್ರೆ ಎಮರ್ಜೆನ್ಸಿ ಇತ್ತಂತಂದ್ರೆ ಅಲ್ಲಿಂದ ಟ್ರಾಫಿಕ್ ಕ್ಲಿಯರ್ ಆಗೋದಿಲ್ಲ. ಯಾಕಂತಂದ್ರೆ ಅಲ್ಲಿ ಪೊಲೀಸ್ ಒಂದೊಂದು ಟೈಮ್ ಇರ್ತಾರೆ, ಇರಾಗಿಲ್ಲ. ಅಲ್ಲೆಲ್ಲ ರೋಡಿಗೆ ಏನಪ್ಪ ಅಂದ್ರೆ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ರೋಡಿಗೆ ಮಾರಾಟ ಮಾಡ್ತಾರೆ. ಅಂಥ ಟೈಮ್ನಲ್ಲಿ ಯಾರಿಗಾದ್ರೂ ತುರ್ತು ಪರಿಸ್ಥಿತಿಯಲ್ಲಿ ಏನಾದರೂ ಎಮರ್ಜೆನ್ಸಿ ಆರೋಗ್ಯ ಹದಗೆಟ್ಟಿತ್ತು, ಇಲ್ಲ ಇಲ್ಲ ರಾಯಚೂರಿಂದ, ದೇವದುರ್ಗದಿಂದ ರಾಯಚೂರಿಗೆ ಏನಾದರೂ ಕಳಿಸ್ಬೇಕಾಯ್ತಂದ್ರೆ ಅಲ್ಲಿಗೆ ಟ್ರಾಫಿಕ್ ಕ್ಲಿಯರ್ ಆಗೋಕೆ ಭಾಳ ಭಾಳ ಕಾರಣ ಅದ. ಅಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗೋದಿಲ್ಲ. ಹಂಗಾಗಿ ಅವರಿಗೆ ಇನ್ನೊಂದು ಬೇರೆ ಕಡೆ ಸ್ಥಳಾಂತರಿಸ್ರಿ, ಸಂತೆನ ಬೇರೆ ಕಡೆ ಸ್ಥಳಾಂತರಿಸ್ರಿ. ಯಾಕಂದ್ರೆ ಸವಾರರಿಗೆ ಎಲ್ಲರಿಗೆ ತೊಂದರೆ ಆಗೋದಿಲ್ಲ ಓಡಾಡಕ್ಕೆ ಅಂತ ಹೇಳಿ. ಮತ್ತೆ ಇನ್ನೊಂದು, ಇಲ್ಲಿ ಕೊಪ್ಪರ್ ಕ್ರಾಸಿಂದ ಜೈನುದ್ದೀನ್ ಪಾಸಕ್ಕೂ ಬೀದಿ ದೀಪಗಳು ಅಳವಡಿಸ್ಬೇಕು. ಯಾಕಂದ್ರೆ.